ಅಲ್ಲ ಕಾಳವ್ವ, ನಾವಾಗ್ಲೇ ಕೇಳ ಮಟ ಯಾವ ವಿಷಯನೂ ಒಟ್ಟ ಬಾಯ್ ಬಿಡಂಗಿಲ್ಲ ನೋಡ್ ನೀನು. ಮತ್ತ ಮೊನ್ನೆ ಅದನ್ನ ನಿನ್ನ ಮೊಮ್ಮಗಳು ನೋಡಕ್ ಬಂದಿದ್ರಲ್ಲ, ಏನಾತು? ಹುಡುಗ ಚಲೋ ಇದ್ನ ಏನ್ ಮಂತನ ಫಿಕ್ಸ್ ಆತ? ಅಲ್ಲ, ನಾವಾಗ್ಲೇ ಕೇಳ ಮಟ ಒಟ್ಟ ಏನು ಬಾಯಿ ಬಿಡಂಗಿಲ್ಲಲ್ಲ. ಇನ್ನೇನ ಮದ್ವೆ ಕಾರ್ಡ್ ಕೊಟ್ಟು ಮದ್ವೆ ಕರೆ ಮುಂದೆ ಹೇಳಿದ್ರಾತಂತ ಹೇಳಿ ಸುಮ್ಮನೆ ಬಿಟ್ಟಿಯೇ ಏನ?
ಅಲ್ಲ ಶಾಂತವ್ವ, ಮದ್ವಿ ಫಿಕ್ಸ್ ಆತಂತಂದ್ರ ನಿನ್ ಬಿಟ್ಟು ಮದ್ವಿ ಮಾಡ್ತೀವೇನ ನಾವು? ಹಾ, ಹೆಂಗ್ ವಿಚಾರ ಮಾಡ್ತಿದ್ದಿ? ಹೋಗಯ್ಯವ, ಫಿಕ್ಸ್ ಇಲ್ಲ ಪಕ್ಸ್ ಇಲ್ಲ. ಅಲ್ಲ ನೋಡಿಲಿ, ಆ ಹುಡುಗ ನೋಡಾಕ ಬಂದಿದ್ನಲ್ಲ, ಹಂಗ ಕರಿ ಹಂದಿ ಕರಿ ಹಂದಿ ಆದಂಗಾಗೈತಿ ಇವ. ದೊಡ್ಡ ಹೊಟ್ಟಿ, ಅಗಲನ್ ಕಣ್ಣು, ಡೊಣ್ ಮೆಣಸಿನ್ಕಾಯಿ ಅಂತ ಮೂಗು, ಅವನ ಮಸರ್ಯಾಗ ಬೆಳ್ಳಗ ಕಾಣಕತ್ತಿದ್ವು ಅಂತಂದ್ರ ಅವ ಒಂದೆರಡು ಹಲ್ಲು ಒಂದೆರಡು ಕಣ್ಣು ನೋಡು. ಇವ ಎದಕ್ಕೆ ಬಂದಾನ ಏನು ಅನಿಸ್ಬಿಡ್ತು. ಅಲ್ಲ, ನನ್ನ ಮೊಮ್ಮಗಳು ನೋಡಿದ್ರ ಹಂಗ ನವಿಲ್ಲಗರಿಲಿ ಬರ್ದಂಗ ಗೊಂಬಿ ಗೊಂಬೆ ಆಗ್ಯಾಳವ. ಆ ಹುಡುಗ ನಮ್ಮ ಹುಡುಗಿಗಂತೂ ಒಟ್ಟ ಸೂಟ್ ಹಾಕಿದ್ದಿದ್ದಿಲ್ಲ. ಹಿಂಗಾಗಿ ಅವ್ರು ಬಂದು ಹೋದ ಮೇಲೆ ನನ್ನ ಮಗನ ಸುಮ್ಮನೆ ಬಿಡ್ಲಿಲ್ಲ ನಾನು. ಸ್ವಚ್ಛಗ ತೊಳೆದು ಬಿಸಿಲಾಗ ಒಣಾಕಿ ಬಿಟ್ಟೆ. ಅಲ್ಲ, ಎಂತ ಹುಡುಗನ ಕರ್ಕೊಂಬಂದಿಯಲ್ಲ ನೀನು, ಬುದ್ಧಿಗಿದ್ದಿ ಇಟ್ಟೇನಿಲ್ಲ. ಮೊದಲ ಫೋಟೋ ಕಳಸಂತ ಹೇಳು. ಫೋಟೋದಾಗ ನೋಡಿದ ಮೇಲೆ ಆಕಿ ನನ್ನ ಮಗಳಿಗೆ ಸೂಟ್ ಹಾಕಳ ಇಲ್ಲ ಅಂತ ಹೇಳಿ ವಿಚಾರ ಮಾಡಿ ಬರಾಕ್ ಹೇಳ್ಬೇಕಪ್ಪ. ಹೋಗಿ ಹೋಗಿ ಇಂಥದನ್ನ ಕರ್ಕೊಂಬಂದಿದ್ದಿ, ಈಗ ನೋಡು ಅವಕ್ ಮಾಡಿದ್ದು ಉಪ್ಪಿಟ್ಟು ಖಾರದಾಣಿ ಎಲ್ಲಾನು ವೇಸ್ಟ್ ಆತು ಅಂತ ಹೇಳಿ ಜಗ್ಗ ಬೈದನ್ನು ನಾನಂತೂ. ಅಲ್ಲ ಕಾಳವಕ್ಕ, ಮತ್ತು ಈ ನಿನ್ನ ಮಗನಾರ ಹಂಗ್ಯಾಕೆ ಮಾಡ್ಬೇಕು? ಈಗ ನೋಡುವ ಕಾಲ್ಮಾನರು ಎಷ್ಟು ಮುಂದೆ ಹೋಗೈತಿ. ಮೊದಲ ಹುಡುಗಂದು ನಂಬರ್ ಕೇಳ್ತಾರ, ಆಮೇಲೆ ಹುಡುಗಂದು ಫೋಟೋ ಕಳಿಸು ಅಂತ ಹೇಳ್ತಾರ. ಅದೇನ ಅಂತಾರಲ್ಲೇವ, ಕುಂಡಲಿ ಕುಂಡಲಿ ತರಿಸಿ ಹುಡುಗುದು ಹುಡುಗಿದು ಮ್ಯಾಚ್ ಆಕತೆ ಇಲ್ಲ ಅಂತ ಹೇಳಿ ಹೋಗಿ ಕೇಳ್ಕೊಂಬರ್ತಾರ. ಮ್ಯಾಚ್ ಆಕತಿ, ಗುಣ ಕೂಡಿ ಬಂದಾವು ಅಂತಂದ್ರಷ್ಟೇ ಮಾತ್ರ ಹುಡುಗಗ ನೋಡಕ್ ಬಾ ಅಂತ ಹೇಳ್ತಾರ. ಮತ್ತು ಇವೆಲ್ಲ ನೋಡ್ಲಾರ್ದಂಗ ಹುಡುಗರ ಬರಾಕ ನಿನ್ನ ಮಗನರ ಯಾಕೆ ಹೇಳ್ಬೇಕಿತ್ತ ಇವ?
ಹ್ಞೂ, ನೀ ಹೇಳ್ದಂಗ ಅವರು ಫೋಟೋನು ಕಳ್ಸ್ಯಾರ, ಕುಂಡಲಿನೂ ಕಳ್ಸ್ಯಾರ. ಕುಂಡಲಿ ಹೋಗಿ ನನ್ನ ಮಗ ಕೇಳ್ಕೊಂಡ್ ಬಂದಿದ್ನಂತ. ಏನ 32 ಗುಣದಾಗ 28 ಗುಣ ಕೂಡಿ ಬಂದಾವೆ, ಮಾಡಬಹುದು ಅಂತ ಹೇಳಿ ಹೇಳ್ಯಾರ. ಮತ್ತ ಕರೆಸ್ಲೇನೋ ಅಂತ ಕೇಳಿದ್ದ. ನಾನು ಹೂನ್ಪ ಅಂತ ಹೇಳಿದ್ದೆ. ಅವರು ಫೋಟೋದಾಗ ಹೆಂಗ ಮಾಡಿ ಕಳ್ಸ್ಯಾರ ಗೊತ್ತನ? ಅದೇನ ಕಂಪ್ಯೂಟರ್ನ್ಯಾಗ ಮಾಡ್ತಾರಂತೆಲ್ಲೇವ, ಕರ್ರಗಿದ್ದರ್ನ ಬೆಳ್ಳಗ, ದಪ್ಪಿದ್ದರ್ನ ತೆಳ್ಳಗ, ಹಂಗ ಮಾಡಿ ಕಳ್ಸ್ಯಾವು. ನನ್ನ ಮಗ ಮತ್ತ ಚಂದ ಇದ್ದನ್ ಬಿಡು ಅಂತ ಹೇಳಿ ಅಂದು ಬರ್ರಿ ಕರ್ಕೊಂಬರ್ರಿ ಅಂತ ಹೇಳ್ಯಾನವ. ಇವರು ಹಿಂಗ ಮಾಡಿ ಕಳಿಸಿದ್ದು ನನ್ನ ಮಗಗರ ಏನು ಗೊತ್ತಾಕತಿ? ಅವ್ರು ಬಂದು ಹೋಗಿಂದ ನಮಗ ತಿಳಿನ ತಿರುಗಿ ಹೋಗೈತ್ ನೋಡು. ಅಲ್ಲ, ಹಿಂಗೂ ಮಾಡ್ತಾರನು? ಫೋಟೋದಾಗ ಕಳಿಸ್ದಂಗ ಬರ್ರಿ ಅಂತಂದಾಗ ತೆಳ್ಳಗ ಬೆಳ್ಳಗ ದಿಡರಂತ ಆಗಾಕತ್ತೇನೆ? ಹೇ ಯವ್ವ, ಆದ್ರೂ ಈಗಿನ ಕಾಲ್ಮಾನ ಭಾಳ ಹಕನಾಕಿ ಕಾಲ ಐತ್ ನೋಡ್ವಾ ಯವ್ವ.
ಹ್ಞೂ ರೀ ಕಾಳವತ್ತ್ಯರ, ನೀವು ಹೇಳ್ದಂಗ ಈಗಿನ ಕಾಲ್ಮಾನ ಭಾಳ ಹಕನಾಕಿ ಕಾಲ್ನ ಐತ್ರಿ. ಅಲ್ಲ, ಮೊನ್ನೆ ನಮ್ಮ ಹಿರಿಯ ಹುಡುಗಿನ ಒಬ್ಬ ನೋಡಾಕ್ ಬಂದಾನ. ಹಂಗ ಹಿರಿಯರು ಕುಂತಾಗ ಕೇಳ್ತಾರಲ್ಲ, ಅಲ್ಪ ಮತ್ತೆ ಯಾವ ಕಂಪ್ನಿ ಒಳಗೆ ಕೆಲಸ ಮಾಡ್ತಿದ್ದಿ, ಪಗಾರ ಎಷ್ಟೈತಿ, ಅಂತಮ್ಗಳು ಎಷ್ಟು ಮಂದಿ ಅದಿರಿ, ಹಾಂ ಹೊಲ ಮನಿ ಎಷ್ಟೈತಿ ಅಂತ ಹಿಂಗೆಲ್ಲ ಕೇಳಿದಾಗ ಅವ್ರು ಹೇಳಿದ್ ನೋಡ್ಬೇಕ್ರಿ, 4 ಕೂರ್ಗಿ ಹೊಲ, ಅಲ್ಲಿ ಆಸ್ತಿ ಐತಿ, ಇಲ್ಲಿ ಮನಿ ಐತಿ, ಸಿಟ್ಯಾಗ ಮನಿ ಅದಾವು, ಬಾಡಿಗೆ ಕೊಟ್ಟೇವಿ, ಹಂಗೆಲ್ಲ ಹೇಳಿದಿರಿ. ಆತ್ ಬಿಡು, ಮತ್ತೆ ಮಗಳು ಚಲೋ ಮನೆಗೆ ಬೀಳ್ತಾಳಂತ ಹೇಳಿ ನಾವು ಒಂದೇ ಒಪ್ಕೊಂಡು ಮನೆತನ ನೋಡಕ್ ಹೊಕ್ಕೇವ್ರಿ. ಯಾ ಮನಿ ಆಸ್ತಿ ಇವ್ರ ಹೆಸರಲ್ಲಿ ಇಲ್ಲ ಇಲ್ಲ, ಎಲ್ಲ ಅವ್ರ ಹೆಣ್ಮಗಳದು. ಅದನ್ನ ಇವ್ರದಂತೇಳಿ ತೋರಿಸ್ಕೊಂಡು ಮದುವೆ ಮಾಡ್ಕೊಳಕತ್ತಿದ್ರು ಅವ್ರು. ಯವ್ವ, ಮದ್ವೆಗಿಂತ ಮುಂಚೆ ನಮಗೆ ಗೊತ್ತಾಗಿ ಚಲೋ ಆತು. ನಾವು ಇಲ್ಲಿ ಬಿಡ್ರಿ, ನಮ್ಮ ಹುಡುಗಿ ಇನ್ನೂ ಕಲಿಕೆದಾಳ, ನಾವು ಈಗೇನು ತೋರ್ಸಂಗಿಲ್ಲ ಅಂತ ಹೇಳಂದು ನಾವ ಕ್ಯಾನ್ಸಲ್ ಮಾಡ್ಕೊಂಡ್ವಿ ಯವ್ವ.
ಹ್ಞೂ ಅವ್ವ, ಚಲೋ ಆತು ಬಿಡು. ಇಲ್ಲ ಅಂತಂದ್ರೆ ಮೋಸಕ್ಕೆ ಬಿದ್ದು ಮಗಳನ್ನ ಕೊಟ್ಟು ಬರ್ತಿದ್ರು ನೋಡು. ಅಲ್ಲ ಯವ್ವ, ಇಂಥವೆಲ್ಲ ಕೇಳಿ ಮೊಬೈಲ್ನಾಗ ನೋಡಿ ನನ್ನ ಮೊಮ್ಮಗಳ ಮೊನ್ನೆ ಇನ್ನೊಬ್ಬ ಬರಮಿದ್ಮ ನೋಡಾಕ, ಅದೇನೋ 100 ಎಕರೆ ಹೊಲ ಇದ್ದವ, 3 ಮನೆ ಇದ್ವಂತ. ಅವ ಬರ್ತಾನೆ ಅಂತಂದ್ರೆ ನನ್ನ ಮೊಮ್ಮಗಳು, ಯಪ್ಪ ಯಪ್ಪ ನಾನು ಈಗ ಮದ್ವಿನವಲ್ಲ, ಮೊದಲು ನಾನು ನರ್ಸಿಂಗ್ ಮಾಡಿ ನನ್ನ ಕಾಲ್ ಮೇಲೆ ನಾನು ನಿಲ್ತಾನೆ, ಆಮೇಲೆ ಬೇಕಂತಂದ್ರೆ ಮದ್ವೆ ಮಾಡು ಅಂತ ಹೇಳಂತಂದ್ಲು. ಅವರಪ್ಪನೂ ಹೋಗ್ಲಿ ಬಿಡು, ಏನ ಕಲಿತೀನಿ ಅನ್ನಕತ್ತಾಳ, ಕಲಿವಲ್ಲಕ ಈ ಸದ್ಯ ತೋರ್ಸೋದ ಬೇಡ ಅಂತ ಹೇಳಿ ಬಿಟ್ಟ ಬಿಟ್ಟು ನೋಡ. ಹ್ಞೂ ಯವ್ವ, ಈಗಿನ ಹುಡುಗರು ನಮ್ಮ ಮಾತು ಕೇಳಂಗಿಲ್ಲ ಇಲ್ಲ. ಅಲ್ಲ, ಏನು ಕಾಲ್ ಬಂತು ನೋಡ ಯವ್ವ. ಅವಾಗ ನಮ್ಮ ಕಾಲ್ದಾಗ ನಮ್ಮಪ್ಪ ಹುಡುಗನ ಮನ್ತನ ನೋಡಿ ಮನಸ್ಸಿಗೆ ಬಂದ್ರ ಅಲ್ಲೇ ಮದುವೆ ಫಿಕ್ಸ್ ಮಾಡೇ ಬರ್ತಿದ್ದ. ನಾವಂತೂ ನಮ್ಮ ಗೌಡ್ರ ಮಕನ ನೋಡಿದ್ದಿಲ್ಲ ನೆಟ್ಟಾಗ. ನನ್ನ ಮೊದಲೇ ಮಗನ ನಾಮಕರಣದಾಗ ಚೂರ ಸಿರ್ಗಿನ ಕಿಂಡ್ಯಾಗ ನಮ್ಮ ಗೌಡ್ರ ಮಕ ನೋಡೀನಿ. ಅಲ್ಲಿ ಮಠ ಅವ್ರು ಹೆಂಗದಾರ ಅಂತ ಹೇಳಿ ನೋಡಿದ್ದಿಲ್ಲ ಯವ್ವ. ತಲೆ ತುಂಬ ಸರು ಹಾಕೊಂಡು ಗ್ವಾಡಿ ಕಡೆ ತಲೆ ಮಾಡ್ಕೊಂಡು ಕುಂದಿರ್ತಿದ್ವಿ. ಆದ್ರೂ ಏನಾನು ಈಗ ಎಲ್ಲ ಕಾಲ ಬದಲಾಗೈತವ ಯವ್ವ. ಅದೇನೋ ಅಂತಾರಲ್ಲ, ಈಗ ಮದ್ವಿಗಿಂತ ಮುಂಚೆ ಫೋನ್ಯಾಗ ಮಾತಾಡ್ತಾರ, ಅದೇನೋ ಪ್ರೀ ವೆಡ್ಡಿಂಗ್ ಸೂಟ್ ಅಂತ ಅದನ್ನ ತೆಗೆಸ್ಕೊಳಕ್ ಹೊಕ್ಕಾರ. ಇಲ್ಲಿ ಬಂದು ಇವ್ರ ಮಂತನ ಹೆಂಗೈತೆ ಅವ್ರು ನೋಡ್ತಾರ, ಅಲ್ಲಿ ಹೋಗಿ ಅವ್ರ ಮಂತನ ಹೆಂಗೈತೆ ಅಂತ ಇವ್ರು ಹೇಳ್ತಾರ. ಎಲ್ಲ ಕೇಳಿ ಮಾಡಿ ಮನಸ್ಸಿಗೆ ಬಂದ್ರೆ ಮಾತ್ರ ಮದುವೆ ಅಕ್ಕಾರ. ಆದ್ರೂ ಕಾಲ್ಮಾನ ಭಾಳ ಬದ್ಲಾಯ್ತು ನೋಡುವ ಯವ್ವ. ಹ್ಞೂ ಯವ್ವ, ನೀ ಹೇಳೋದು ಭಾಳ ಕರಿನೇ ಐತಿ ನೋಡು. ಈಗಿನ ಸ್ವಸ್ಥರ ಹಂಗ ಕಾಲ್ ಮೇಲೆ ಕಾಲ್ ಹಾಕೊಂಡು ಮಾವುಗಳ ಜೊತೆಗೆ ಟಿವಿ ನೋಡ್ಕೊಂತ ಕುಂತಿರ್ತಾರ ಯವ್ವ. ನಮ್ಮ ಕಾಲ್ದಾಗ ತಲೆ ತುಂಬ ಸೆರಗ್ ಹಾಕೊಂಡು ಚಾ ಕೊಡಾಕ್ ಹೊಕ್ಕಿದ್ವಿ. ಇದುವರೆಗೂ ನಾನು ನಮ್ಮ ಮಾವನ ಮುಖಾನ ನೋಡಿಲ್ಲ ಯವ್ವ. ಅದು ಸತ್ತಾಗ ಮಕ ನೋಡ್ಬರ್ರಿ ಅಂತ ಕರೆದ್ರು ಹೆದರಿ ಹೆದರಿ ಹೋಗಿ ನೋಡಾಕ್ ಹೋದ್ವಿ. ಆದ್ರೂ ಮಕ ಸರಿತ್ ನಿಂಗೆ ಕಾಣಿಲ್ಲ. ಆಮೇಲೆ ತಿತ್ತಿಗೆ ಫೋಟೋ ಮಾಡಿಸಿ ಇಡ್ತಾರಲ್ಲ, ಅವಾಗ ನೋಡಿ ನೋಡೋಣ ನಮ್ಮ ಮಾವನ ಮಕಾನ. ಅಲ್ಲಿ ಮಠ ನಮ್ಮ ಮಾವ ಹಿಂಗಿದ್ದ ಅಂತ ಹೇಳಿ ನಮಗ ಗೊತ್ತಿರ್ಲಿಲ್ಲ. ಅಯ್ಯಯ್ಯ, ನಿಂದ ಹಿಂಗಾದ್ರ ನಂದು ಹೇಳ್ತಾನೆ ಕೇಳಿಲ್ಲ. ನೀನು ನಿಮ್ಮ ಮಾವನ ಮಕ ನೋಡಿಲ್ಲ, ನಾನು ನನ್ನ ಗಂಡನ ಮಕಾನ ನೋಡಿದ್ದಿಲ್ಲ. ನಮ್ಮ ಯಜಮಾನಪ್ಪ ಬೆಳಗ್ಗೆ ಹರತಂತಂದ್ರ ಒಂದ್ ಕಪ್ ಚಾ ಕೊಡೋದು ಮನೆ ಬಿಟ್ಟು ಹೋದ ಅಂದ್ರ ಮುಗಿತ್ ನೋಡು. ಊರಂದೆಲ್ಲ ಹಿರೇತನ ಮುಗಿಸಿ ಸಂಜಿಕ ಮನೆಗೆ ಬರವ. ಅವ ಬರೋ ಹೊತ್ನ್ಯಾಗ ಅಂತಂದ್ರ ಕರೆಂಟ್ ಹೋಗಿರ್ತಿತ್ತ. ಚಿಮಣಿ ಬೆಳಕನ್ಯಾಗರ ಎಲ್ಲಿ ಸರಿತ್ನ್ಯಾಗ ಕಾಣ್ತಿತ್ತು? ಅದ ಚಿಮಣಿ ಬೆಳಕನ್ಯಾಗ ಊಟ ಕೊಟ್ಟು ಮಲಗಾಕ್ ಹೊಕ್ಕಿದ್ವಿ. ಹಿಂಗಾಗಿ ಅವನ್ ಮಕಾನ ಸರಿತ್ನ್ಯಾಗ ನೋಡಿದ್ದಿಲ್ಲ ಯವ್ವ. ಈಗೇನ ಮಕ್ಕಳು ಮನಿ ಒಂಚೂರು ಚಂದಾಗ ದೊಡ್ಡದ್ ಹಾಕ್ಸ್ಯಾರ, ಬೆಳಕ್ ಮನಿ ತುಂಬ ಎಲ್ಲ ಲೈಟ್ ಗೀಟ್ ಹಾಕ್ಯಾರ ಅಂತ ಹೇಳಿ ನನ್ನ ಯಜಮಾನಪ್ಪನ ಮಕಾನ ನೋಡೇನೆ ನಾನು.
ಅಯ್ಯವ್ವ, ಹಿಂಗಾರಿ ನಮ್ಮ ಶಾಂತವಕ್ಕ ಚಿಮ್ನಿ ಬೆಳಕಿನ್ಯಾಗ 6 ಮಕ್ಕಳಿಗೆ ಜನ್ಮ ಕೊಟ್ಟಾಳ ನೋಡ್ರಿ. ಮತ್ತೆ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆತಲ್ಲ, ಇನ್ಯಾಕ್ ತಡ, ನಮ್ಮ ವಿಡಿಯೋಕ್ಕೆ ಲೈಕ್ ಕೊಡ್ರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತೇರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel. ಹಿಂಗೆ ನಕ್ಕೊಂತ ಇರ್ರಿ.
Subscribe now.